ಚುನಾವಣೆ ಹೊಸ ಬಾಡಿ ಬಂತು, ಅದರಲ್ಲಿ ಎರಡನೇ ಬಾರಿ ನೀವು ಅಧ್ಯಕ್ಷರಾಗಿದ್ದೀರಾ. ಈ ಸಂಸ್ಥೆಯನ್ನು ಹೆಂಗ್ ನಡ್ಸ್ಕೊಂಡು ಹೋಗ್ತೀರಿ?
ಏನಿವತ್ತು ಈ 2025 ನವೆಂಬರ್ 8 ನಡೆದಂಥ ಚುನಾವಣೆಯಲ್ಲಿ ನಾವು ಹಿಂದೆ ಇದ್ದಂಥ ಆಡಳಿತ ಮಂಡಳಿ ಕೆಲಸ ಕಾರ್ಯಗಳು ನಂಬಿ ನಾವು ಮಾಡಿದಂಥದ್ದೆಲ್ಲನೂ ಎಷ್ಟು ಸರಿಗಿದೆಯೋ ಅನ್ನೋದನ್ನ ಈ ಚುನಾವಣೆಯಲ್ಲಿ ತೋರಿಸ್ಕೊಟ್ಟಿದ್ದಾರೆ ನಮ್ಮ ನಿರ್ದೇಶಕ ಸದಸ್ಯರುಗಳು. ಅದಕ್ಕೆ ಚ್ಯುತಿ ಬಾರದಂತೆ ಇವತ್ತೇನು ನಮ್ಮ ಹೊಸ ಆಡಳಿತ ಮಂಡಳಿ ಕೊಟ್ಟಿದ್ದಾರೆ, ಅದರಲ್ಲಿ ಹೋದ ಸರಿನೂ ಸಹ ನನ್ನ ಮೊದಲನೇದಾಗಿ ಎಲ್ಲ ನಮ್ಮ ಆಡಳಿತ ಮಂಡಳಿ ಹಾಗೂ ಸಿಬ್ಬಂದಿ ವರ್ಗ ಎಲ್ಲರೂ ಪ್ರತಿಯೊಬ್ಬರು ಒಪ್ಪಿ ನನಗೆ ಅಧ್ಯಕ್ಷರಿಗೆ ಕೊಟ್ಟಿದ್ದರು. ಅದರಲ್ಲಿ ನಾವು ಪಕ್ಷಾತೀತವಾಗಿ ಎಲ್ಲ ಆಡಳಿತ ಮಂಡಳಿಯ ಸದಸ್ಯರುಗಳನ್ನ, ನಿರ್ದೇಶಕರುಗಳನ್ನ, ಸಿಬ್ಬಂದಿ ವರ್ಗನ ನಡೆಸ್ಕೊಂಡು ಹೋಗಿದ್ದು. ಈಗೂ ಸಹ ಅದೇ ರೀತಿಯಲ್ಲಿ ನಡೆಸ್ಕೊಂಡು ಈ ಮುಂದಿನ 5 ವರ್ಷ ಅವಧಿಯಲ್ಲಿ ಯಾರೇ ಅಧ್ಯಕ್ಷರಾಗ್ಬೋದು, ನಾನು ಆಗಿದ್ದೀನಿ ಅಂತ ಹೇಳೋದಲ್ಲ, 15 ಜನನೂ ಅಧ್ಯಕ್ಷರು ಅಂತ ಭಾವಿಸ್ಕೊಂಡು ಹಾಗೇನೆ ನಮ್ಮನ್ನ ಈ ಆಶಾಭಾವನೆ ಇಟ್ಕೊಂಡು ನಮಗೆ ಆಡಳಿತ ಮಂಡಳಿ ಕೊಟ್ಟವ್ರೆ. ಅವ್ರು ಕೊಟ್ಟಂಥ ಆಶಾಭಾವನೆಗಳಿಗೆ ಧಕ್ಕೆ ಬರದಂತೆ ನಮ್ಮ TAPMCನ ಏನೈತೆ ಇವತ್ತಿರ್ತಕ್ಕಂಥ ಈ ಜನತಾ ಬಜಾರ್ಗಳನ್ನ ಹೆಚ್ಚಿಗೆ ಮಾಡಬೇಕು ಅನ್ನೋದೈತೆ. ಹಾಗೇನೆ ನಮ್ಮ ಸದಸ್ಯರುಗಳಿಗೂ ಒಂದು ಗುಟ್ಟು ಈ ಮೂಲಕ ನಾನು ಹೇಳೋದು, ನಮ್ಮದನ್ನ TAPMCನ ನಿಜವಾಗೂ ನಿಮ್ಮ TAPMC, ನಮ್ಮ ಸದಸ್ಯರುಗಳ TAPMC, ನಮ್ಮ ತಾಲೂಕಿನ TAPMC, ಎಲ್ಲೇ ಯಾವುದೇ ಒಂದು ಶಾಖೆ ಇರಲಿ, ಒಂದು ಹಾರ್ಡ್ವೇರ್ ಇರಲಿ, ಒಂದು ಜನತಾ ಬಜಾರ್ ಇರಲಿ, ಒಂದು ಔಷಧಿ ಕೊಡೋದಿರಲಿ, ಗೊಬ್ಬರ ಮಾರಾಟ ಇರಲಿ, ಮ್ಯಾಕ್ಸಿಮಮ್ ನಾವು ಬಂದಮೇಲೆ ಏನು 18-20 ಲಕ್ಷ ಇತ್ತು ಹೋದ ಆಡಳಿತ ಮಂಡಳಿಯಲ್ಲಿ, 46 ಲಕ್ಷ 45 ಲಕ್ಷ ಲಾಭಾಂಶಕ್ಕೆ ತೆಗೆದುಕೊಂಡು ಹೋಗಿದ್ದೀವಿ. ಅದೇ ರೀತಿನ ಎಲ್ಲ ಸಿಬ್ಬಂದಿ ವರ್ಗದವ್ರಿಗೂ ಸ್ಟ್ರಿಕ್ಟಾಗಿ ಕೆಲಸ ತಗೊಂಡು ಅವ್ರಿಗೂ ಸಹ ಸಿಬ್ಬಂದಿ ವರ್ಗನೂ ಸಹ ನಾವು ಕೆಳಮಟ್ಟದಲ್ಲಿ ನೋಡಿದಂತೆ ಅವ್ರಿಗೆ ಏನು PF ಇರ್ಬೋದು, ಏನೊಂದು ಅವ್ರಿಗೆ ಸೌಲಭ್ಯ ಇರ್ಬೋದು, ಅವ್ರ ಹತ್ರ ಕೆಲಸ ತೆಗೆದುಕೊಂಡಿದ್ದೀವಿ ವಿಶ್ವಾಸದಲ್ಲಿ. ಆದರೆ ಅವ್ರಗಳ ಹತ್ರ ವಿಶ್ವಾಸದಿಂದನ ಕೆಲಸ ತೆಗೆದುಕೊಂಡಿದ್ದೀವಿ. ಅದೇ ರೀತಿ ಮುಂದಿನ ದಿನಗಳಲ್ಲೂ ಸಹ ನಮ್ಮ ಸಿಬ್ಬಂದಿ ವರ್ಗದವರು ಇದೇ ರೀತಿ ಸ್ಪಂದಿಸಿ ನಮಗೆ ಆಡಳಿತ ಮಂಡಳಿ ಏನು ಕೆಲಸ ಕೊಡ್ತದೆ ಆ ಕೆಲಸದ ಮೇಲೆ ನಾವು ಉನ್ನತಿ ಸಾಧಿಸೋದಕ್ಕೆ ಸಾಧ್ಯ. ಹಾಗೇನೆ ಇನ್ನೊಂದು ನಮ್ಮ ಆಸೆ ಇದೆ, ಈಗ ನಮ್ಮ ತಾಲೂಕಲ್ಲಿ ಹೋದ್ ಪೀರಿಯಡ್ನಲ್ಲಿ ಒಂದು ಡಿಮಾರ್ಟ್ ಅನ್ನೋದೊಂದು ಆಗಿದೆ, ನಮ್ಮ ಜನತಾ ಬಜಾರ್ಗೆ ಭಾರಿ ಹೊಡೆತ ಬಿದ್ದಿದೆ. ದಯವಿಟ್ಟು ನಮ್ಮ ಗ್ರಾಹಕ ಬಂಧುಗಳಲ್ಲಿ ಒಂದು ವಿನಂತಿ, ಡಿಮಾರ್ಟ್ ಅನ್ನೋದೇನಿದೆ ಅದನ್ನು ನಮ್ಮಲ್ಲೇ ಮಾಡೋ ಅಂಥ ಪ್ರಯತ್ನ ಈ ಆಡಳಿತ ಮಂಡಳಿಯಲ್ಲಿ ಎಲ್ಲ ನಿರ್ದೇಶಕರುಗಳು ಹಾಗೂ ಹಿರಿಯರು ಹಾಗೂ ಸರ್ಕಾರ ಇದೆ, ಅವರಲ್ಲಿ ಮನವಿ ಮಾಡಿಕೊಂಡು ಏನನ್ನೋ ಒಂದು ಮಾಡಬೇಕು ಅನ್ನೋದಿದೆ. ಅದನ್ನು ಮ್ಯಾಕ್ಸಿಮಮ್ ಅದನ್ನು ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ. ಅದುವರೆಗೂ ನಮ್ಮ ಏನು ಡಿಮಾರ್ಟ್ ಬಿಟ್ಟು ನಮ್ಮ ಜನತಾ ಬಜಾರ್ದಲ್ಲಿ ವ್ಯವಹರಿಸುವಂತೆ ತಮ್ಮಲ್ಲಿ ಎಲ್ಲರಲ್ಲೂ ಕೈ ಮುಗಿದು ಪ್ರಾರ್ಥಿಸ್ಕೊಳ್ತೀನಿ. ಯಾಕೆಂದ್ರೆ ನಿಮ್ಮಿಂದ ನಾವೇ ಹೊರತು ನಮ್ಮಿಂದ ನೀವಲ್ಲ. ನೀವು ಆಯ್ಕೆ ಮಾಡಿದಂಥ ಸೇವಕರೇ ಹೊರತು ನಾವು ನೀವು ಆಯ್ಕೆ ಮಾಡಿದಂಥ ಅಧ್ಯಕ್ಷರಲ್ಲ, ನಿರ್ದೇಶಕರಲ್ಲ. ನೀವು ಹೇಳ್ದಂಥ ಏನನ್ನು ತಪ್ಪಿದ್ರೆ ನಮ್ಮಲ್ಲಿ ಹೇಳಿ, ನಮಗೆ ಕಿವಿ ಮಾತಾಗಿ ಹೇಳಿರೋ ಅದನ್ನು ತಿದ್ಕೊಂಡು ಇದನ್ನು ಮುನ್ನಡೆಸಕ್ಕೆ ಒಂದು ದಾರಿ. ಏನು ನಮ್ಮ ಸದಸ್ಯರುಗಳಿದ್ದೀರಿ ಎಲ್ಲರೂ ಇಲ್ಲಿ ನಿರ್ದೇಶಕರು ಅಂತ ತಿಳ್ಕೊಳ್ಳಿ. ನೀವು ಇಲ್ಲಿ ಯಾವ ನಮ್ಮ ನಿರ್ದೇಶಕರು ನೀವು ಹೇಳಿದ್ರು ಅದನ್ನ ನಮ್ಮ ಆಡಳಿತ ಮಂಡಳಿಯಲ್ಲಿ ಚರ್ಚೆ ಮಾಡಿ ನಮ್ಮ CEO ಇರ್ಬೋದು, ಯಾರಿಗೆ ಇರ್ಬೋದು ಹೇಳಿ ಅದನ್ನು ತಿದ್ಕೊಂಡು ನೆಟ್ಟು ನಡ್ಕೊಳಕ್ಕೆ ಪ್ರಯತ್ನ ಮಾಡ್ತೀವಿ.
ಹಾಗೆ ಈ ಟೈಮು ಏನು ಎರಡನೇ ಟರ್ಮ್ ನನಗೆ ಅಧ್ಯಕ್ಷರು ಮಾಡಿದ್ದಾರೆ, ಅದಕ್ಕೆ ನಾನು ಚಿರಋಣಿ. ಮೊದಲನೇದಾಗಿ ನಮ್ಮ ಕಾಡ್ತಿಪ್ಪೂರು VSSN ಎಲ್ಲ ನಿರ್ದೇಶಕರುಗಳಿಗೂ, ಉಪಾಧ್ಯಕ್ಷರಿಗೂ ಹಾಗೂ ಎಲ್ಲ ರೈತ ಬಂಧುವರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಯಾಕೆ ಅಂದರೆ ಈ ಅವಧಿ ಪೂರೈಸಿ ನಾನು 30 ವರ್ಷ ನನ್ನ ಅಧ್ಯಕ್ಷಗಿರಿ ಮಾಡಿ ಪ್ರತಿಯೊಂದಕ್ಕೂ ನಾನು ಬರೆದು ಕಳಿಸಿದಂಥ ಅವರಿಗೆ ನನ್ನ ಚಿರಋಣಿ, ನನ್ನ ಶಿರಸಾಷ್ಟಾಂಗ ನಮಸ್ಕಾರ ಈ ಸಂದರ್ಭದಲ್ಲಿ ತಲುಪಿಸ್ತೀನಿ. ಹಾಗೆಯೇ ನಮ್ಮ ಕಾಲಿಪಳ್ಳ ಡೈರಿಯಿಂದಲೂ ಸಹ ನನಗೆ ಸಹಕಾರ ಕೊಟ್ಟು ಅದನ್ನು ಸಹ 2004-5ರಿಂದ ನನ್ನ ಅಧ್ಯಕ್ಷರು ಹಾಗೂ ನಿರ್ದೇಶಕನಾಗಿ ಉಳಿಸ್ಕೊಂಡು ಆ ಡೈರಿನೂ ಸಹ ಡೆವಲಪ್ಮೆಂಟ್ ನಾವು ನಮ್ಮ ಕೈಲಾದ ದಳಿ ಸೇವೆ ಮಾಡಿದ್ದೀವಿ. ಅದಕ್ಕೆ ಸಹಕಾರ ಕೊಟ್ಟಂಥ ಎಲ್ಲ ಹಾಲು ಉತ್ಪಾದಕರಿಗೂ ಸಹ ನನ್ನ ಅಭಿನಂದನೆ ಸಲ್ಲಿಸ್ತೀನಿ. ಹಾಗೆಯೇ ಏನು ನಮ್ಮ ಈ TAPMC ವ್ಯಾಪ್ತಿನಲ್ಲಿರ್ತಕ್ಕಂಥ ಎಲ್ಲ ಮಾಧ್ಯಮ ವೃಂದದವರಿಗೂ ಹಾಗೂ ನನ್ನ ಆರಕ್ಷಕ ಠಾಣೆಯವರಿಗೂ ಏನೇ ಒಂದು ಸಣ್ಣ ಪುಟ್ಟ ಗಲಾಟೆ ಗಂತಲು ನಡೆದಂತೆಯೇ ಎಲ್ಲ ಜನರಲ್ ಬಾಡಿ ಇರ್ಬೋದು, 5 ವರ್ಷದಲ್ಲಿ ಪ್ರತಿಯೊಂದು ಸುಗಮವಾಗಿ ನಡೆದಿದೆ. ಅದೇ ರೀತಿ ಮುಂದಿನ ಅವಧಿಯಲ್ಲಿ ನಡೆಸೋಕ್ಕೆ ಮಾಧ್ಯಮದವರು ಇರ್ಬೋದು, ಇಲ್ಲ ಒಂದು ಯಾವುದೇ ನಮ್ಮ ಸದಸ್ಯರು ಇರ್ಬೋದು, ಅವ್ರು ಬಂದಾಗ ನಮ್ಮ ಸಿಬ್ಬಂದಿಯವರು ಅಕಸ್ಮಾತು ಏನಾದರೂ ವ್ಯತ್ಯಾಸದಲ್ಲಿ ನಡ್ಕೊಂಡ ರೀತಿಯಲ್ಲಿ ಕಂಡ್ರೆ ಅದನ್ನು ನಮ್ಮ ಯಾವುದೇ 15 ಜನ ನಿರ್ದೇಶಕರಿಗೂ ಅವರು ಹೇಳೋಕ್ಕೆ ಹಕ್ಕಿದೆ. ಅವ್ರು ಆರಿಸಿದಂಥ ನಿರ್ದೇಶಕರುಗಳು ನಾವು ಅವ್ರು ಹೇಳಿದ್ನ ತಿದ್ಕೊಂಡು ನಾವು ಇಲ್ಲೇನಾದರೂ ಗೊಬ್ಬರದ್ದಿರ್ಬೋದು, ಇಲ್ಲ ಒಂದು ಅಕ್ಕಿ ಕೊಡೋದ್ರಲ್ಲಿರ್ಬೋದು, ತಾಲೂಕಲ್ಲಿ ಯಾವುದೇ ಬ್ಲ್ಯಾಕಲ್ಲಿ ಅಕ್ಕಿ ಕೊಡೋತ ವ್ಯತ್ಯಾಸ ಆದ್ರೂ ಆ ಸೆಕ್ರೆಟ್ರಿಗಳಿರ್ಬೋದು, ಆ CO ಇರ್ಬೋದು, ಇಲ್ಲ ಅಕ್ಕಿ ಕೊಡ್ತಕ್ಕಂಥ ನಮ್ಮ ಅಧಿಕಾರಿಗಳಿರ್ಬೋದು, ಅವ್ರಿಗೆ ಏನ ತಪ್ಪು ಮಾಡಿದರೆ ಒಂದು ಫೋನ್ ಕರೆ ಮಾಡಿದ್ರು ಸಹ ಅದನ್ನು ತಿದ್ದುವಂಥ ಕೆಲಸನ ನಾವು ಮಾಡ್ತೀವಿ. ಹಾಗೆಯೇ ಸಮರ್ಪಕವಾಗಿ ನಮ್ಮ ತಾಲೂಕಿನ ಎಲ್ಲ ನಮ್ಮ ಕುಟುಂಬದವರಿಗೂ ಅಕ್ಕಿ ಸರಬರಾಜು ಮಾಡೋದ್ರಿಂದ ಅದು ಸಮರ್ಪಕವಾಗಿ ಅವ್ರ ಕುಟುಂಬಕ್ಕೆ ಸೇರೋ ನಿಟ್ಟಿನಲ್ಲಿ ನಾವೆಲ್ಲ ಸೇರಿ ನಡ್ಕೊಂತೀವಿ. ಹಾಗೆಯೇ ನೀವು ಸಹ ಮಾಧ್ಯಮದವರು ಸಹ ನಮ್ಮ ಎಲ್ಲಿ ಅಕ್ಕಿ ಕೊಡತ್ತ ಸ್ವಲ್ಪ ಸಣ್ಣ ಪುಟ್ಟ ತಾಪತ್ರಯಗಳಾದ್ರೆ ಅದನ್ನು ನೀವು ಮನ್ನಿಸ್ಕೊಂಡು ಅದನ್ನು ನೀಟಾಗಿ ಅವರಿಗೆ ತಿದ್ದಿ ಹೇಳಿ 30 ದಿನನೂ ಕೆಲಸ ಮಾಡಬೇಕು ಅಂತ ಸರ್ಕಾರದ ಕಾನೂನಿದೆ, ಅದನ್ನು ಸ್ವಲ್ಪ ಹೆಚ್ಚಿಗೆ ಸಡಿಲ ಮಾಡ್ಕೊಂಡು ನೀವು ಸಹ ಸಹಕರಿಸಬೇಕು ಅಂತ ತಮ್ಮಲ್ಲಿ ಪ್ರಾರ್ಥಿಸ್ಕೊಂಡು ನನಗೆ ಈ ಸಂದರ್ಭದಲ್ಲ ಮಾತಾಡಲು ಅವಕಾಶ ಕೊಟ್ಟಂಥ ಎಲ್ಲ ನಮ್ಮ ಸಹಕಾರಿ ಬಂಧುಗಳಿಗೂ, ಮಾಧ್ಯಮದವರಿಗೂ, ಎಲ್ಲ ನಮ್ಮ ಸ್ನೇಹ ಆಡಳಿತ ಮಂಡಳಿ ಮಿತ್ರರಿಗೂ ಹಾಗೂ ಸಿಬ್ಬಂದಿ ವರ್ಗಕ್ಕೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ಆಮೇಲೆ ಜನತಾ ಬಜಾರ್ಗಳು ಎಲ್ಲೆಲ್ಲಿ ಓಪನ್ ಮಾಡ್ಬೇಕನ್ಕೊಂಡಿದ್ರು ನಮ್ಮ ತಾಲೂಕಿನಲ್ಲಿ?
ನಮ್ಮ ತಾಲೂಕಲ್ಲಿ ಇವತ್ತು ಮಧುರೆನಲ್ಲಿ ಮೇಯ್ನು ಆ ಮಹಾತ್ಮ ಸ್ವಾಮಿ ಆಶೀರ್ವಾದದಿಂದನ ಮಧುರೆನಲ್ಲಿ ಮಾಡಬೇಕು ಅನ್ನೋದೈತೆ. ನಮ್ಮ ಚುಂಚೇಗೌಡರು, ನಮ್ಮ ಕೆಂಪೇಗೌಡರು ಇದ್ದಾರೆ, ಅವ್ರುಗಳಿಗೆ ಹೇಳಿ ಅದನ್ನ ಏನನ ಅಲ್ಲಿ ಒಂದು ಜನತಾ ಬಜಾರ ಮಾಡಿ ಅಲ್ಲಿ ಡೆವಲಪ್ಮೆಂಟ್ ಮಾಡಬೇಕು ಅನ್ನೋದೈತೆ. ಒಂದು ಕೊಂಗಡಿಯಪ್ಪ ಕಾಲೇಜಲ್ಲಿ ಮಾಡಬೇಕು ಅಂತ ಹೋದ ಅವಧಿನಲ್ಲೇ ಚರ್ಚೆ ಮಾಡಿದ್ದೀವಿ. ಅದನ್ನು ಅಲ್ಲಿ ಜಾಗ ಸಿಗ್ತಾ ಇಲ್ಲ, ಯಾರಾದರೂ ಜಾಗ ಇದ್ರೆ ನಾವು ಕೊಡ್ತೀವಿ ಅಂತ ಮುಂದಕ್ಕೆ ಬಂದರೆ ಹತ್ರದಲ್ಲೇನೆ ಅಲ್ಲೊಂದು ಮಾಡಬೇಕು ಅನ್ನೋದೈತೆ. ಆಮೇಲೆ ಸಾಸ್ಲು ಸೆಂಟರ್ ಮಾಡಬೇಕು ಅನ್ನೋದೈತೆ, ಅದೇನೋ ಹಿಂದೆ ಸ್ವಲ್ಪ ನೀಟಾಗಿ ನಡೆದಿಲ್ಲ ಅನ್ನೋದೈತೆ. ಆಮೇಲೆ ಹೊಸಳ್ಳಿ ಕೇಂದ್ರದಲ್ಲಿದೆ. ಆಮೇಲೆ ದೊಡ್ಡಬೆಳಂಗಳ ಅಂತೂ ಮಾಡಲೇಬೇಕಾದ ಅವಶ್ಯಕತೆ ಇದೆ ಇವತ್ತು, ಇಷ್ಟು ಮಾಡಬೇಕು ಅನ್ನೋದೈತೆ. ಆಮೇಲೆ ಪ್ರತಿ VSSN ನನ್ನ ಆಸೆ ಹಾಗೂ ನಮ್ಮ ಆಡಳಿತ ಮಂಡಳಿ ಆಸೆ, ಗೊಬ್ಬರಕ್ಕೆ ಬರ್ತಕ್ಕಂಥ ರೈತರಿಗೆ ಭಾರಿ ತೊಂದರೆ ಇದೆ. ಇಲ್ಲಿಂದನ ಒಂದು ಮೂಟೆ ತಗೊಂಡವನಿಗೂ 100 ರೂಪಾಯಿ ಖರ್ಚು ಬರುತ್ತೆ. 280 ರೂಪಾಯಿ ಗೊಬ್ಬರ ತಗೊಂಡ್ರೆ 100 ರೂಪಾಯಿ ಕೊಟ್ಟು ಅವ್ರ ಬಸ್ ಚಾರ್ಜಿಗೆ ಬಂದು ತಗೊಂಡೋಗುವಂಥ ವ್ಯವಸ್ಥೆ ಇದೆ. ಅದನ್ನು ಮ್ಯಾಕ್ಸಿಮಮ್ ನಮ್ಮ ಏನು VSSN ಇವೆ ಅವುಗಳಲ್ಲಿ ಗೊಬ್ಬರ ಮಾರ ಅಂತ ವ್ಯವಸ್ಥೆ ಮಾಡಬೇಕು ಅಂತ ನಾವು ಅಂದ್ಕೊಂಡು ಫೆಡರೇಷನ್ನಲ್ಲಿ ನಮಗೆ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇದೆ, ಒಳ್ಳೆ ಸಹಕಾರ ಇದೆ. ಯೂನಿಯನ್ನಲ್ಲೂ ನಾವು ಇರೋದ್ರಿಂದನ ಏನನ ಆಗಲಿ ನಮ್ಮ ತಾಲೂಕಿಗೆ ಗೊಬ್ಬರದ ಕೊರತೆ ಬರದಂತೆಯೇ ಪ್ರತಿ ಟನ್ನೇಜು ಹೆಚ್ಚಿಗೆ ಮಾಡ್ಕೊಂಡು ಪ್ರತಿ ರೈತರಿಗೂ ಗೊಬ್ಬರ ತಲುಪಿಸೋಂಥ ವ್ಯವಸ್ಥೆನೂ ಸಹ ನಾವು ಮಾಡ್ತೀವಿ. ಹಾಗೆಯೇ ಎಲ್ಲ ರೈತರು ಕಳಪೆ ಏನು ಆಹಾರ ಧಾನ್ಯಗಳು ಸೇರಿದಂಗೆ ನೀಟಾಗಿ ಎಲ್ಲ ಕುಟುಂಬಕ್ಕೂ ಆಹಾರ ಧಾನ್ಯ ಒದಗಿಸೋ ರೀತಿಯಲ್ಲಿ ಮಾಡ್ತೀವಿ. ನಡೆದಂಥ ಚುನಾವಣೆ ನಮ್ಮ RG ಸಾಹೇಬರು ಹಾಗೂ ವೆಂಕಟರಮಯ್ಯ ಸರು ಹಾಗೂ ಚುಂಚೇಗೌಡರು ಹಾಗೂ ಅವರ RG ಸಾಹೇಬರು ಹಳೆಯವರಾದಂಥ ನಮ್ಮ ರವಣ್ಣವರು, ಬೈರೇಗೌಡರು, ಹಾಗೆಯೇ ಅಪ್ಪೆಯವರು, ಹಾಗೆ ನಮ್ಮ KP Jagannath ಅವರು, ಬ್ಲಾಕ್ ಅಧ್ಯಕ್ಷರು, KPCC ನಮ್ಮ ಲಕ್ಷ್ಮೀಪತಿ ಅಣ್ಣವರು, ಎಲ್ಲ ಹಿರಿಯ ಮುಖಂಡರು, ಹಾಗೆ ಪಕ್ಷಾತೀತವಾಗಿ ಹೇಳ್ಬೇಕು ಅಂತಂದ್ರೆ ಪಕ್ಷಾತೀತವಾಗಿ ಮಾಡಿದಂಥ ಎಲ್ಲ ಮುಖಂಡರಿಗೂ ಹಾಗೂ ಹಿರಿಯರಿಗೂ ಹಾಗೂ ಸುಮಾರು ಹಳ್ಳಿಗಳಿಂದಲೂ ಸಹ ಸುಮಾರು ಜನ ಫೋನ್ ಮಾಡಿ ನಮಗೆ ಈ ನಮ್ಮ ಚಂದ್ರಶೇಖರ್ ಇರ್ಬೋದು, ಮಧುರೆಯಿಂದ RV ಗೌಡ್ರು ಇರ್ಬೋದು, ನಮ್ಗೆ ಮತ ಹಾಕಿದಂಥ ನಂಜೇಗೌಡರು, ಕೃಷ್ಣಾರೆಡ್ಡಿ ಅವರು, ವಿಶ್ವನಾಥ್ ರೆಡ್ಡಿ ಅವರು, ಹಾಗೇನೇ ನಮ್ಮ ಗ್ರಾಮದಲ್ಲಿರ್ತಕ್ಕಂಥ ನಮ್ಮ ಸೊಸೈಟಿಯ ಎಲ್ಲ ಮಂಜುನಾಥ್, ರಾಜಣ್ಣವರು, ನಮ್ಮ ಏನು ಇದ್ದಾರೆ ಪಕ್ಷಾತೀತವಾಗಿ ತಾಲೂಕಿನಿಂದನ ಪ್ರತಿಯೊಂದು ಗ್ರಾಮದಲ್ಲೂ ಒಬ್ಬ ಮುಖಂಡರು ಒಂದು ನಮಗೆ ಅಳಿಲ್ ಸೇವೆ ಅಂತೇಳಿ ನೀನು ಆಗ್ಬೇಕು ಅಂತೇಳಿ ಆಶೀರ್ವಾದ ಮಾಡ್ಯವ್ರೆ. ಅವರೆಲ್ಲರಿಗೂ ನಾನು ಮತ್ತೊಮ್ಮೆ ಧನ್ಯವಾದ ಹೇಳ್ತಾನೆ. ಹಾಗೇನೆ ನನ್ನ ಈ ಸ್ಥಾನಕ್ಕೆ ಕುಂಡಿಸಿದಂತನ ನಮ್ಮ ವೆಂಕಟರಮಯ್ಯ ಸಾರಿಗೂ, ರಾಮಣ್ಣವ್ರಿಗೂ ಹಾಗೂ ಚುಂಚೇಗೌಡರಿಗೂ ಹಾಗೂ ನಮ್ಮ ಏನು ಕಾಂಗ್ರೆಸ್ ಪಕ್ಷಕ್ಕೂ ಹಾಗೂ ಎಲ್ಲ ಪಕ್ಷಾತೀತವಾಗಿ ಮಾಡಿದಂಥ ಎಲ್ಲ ನಮ್ಮ ನಿರ್ದೇಶಕರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ ಈ ಸಂದರ್ಭದಲ್ಲಿ ಅಂತ ಹೇಳ್ತಾ
ಅನ್ನೋದು ಇತ್ತು. ಇವಾಗ ನಿಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕಾರ ಕೊಟ್ಟಿದಾರಲ್ಲ, ಏನಂತೀರ ಇದ್ರ ಬಗ್ಗೆ?
ಹತ್ರಕ್ಕೆ ಬಾ.
ಎಲ್ರಿಗೂ ನಮಸ್ಕಾರ. ತಾಲೂಕು ವ್ಯವಸಾಯ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ಚುನಾವಣೆ 2ನೇ ತಾರೀಕು ಆಯಿತು. ಆದಂಥ ಸಂದರ್ಭದಲ್ಲಿ ಅವತ್ತು ನಮ್ಮ ತಾಲೂಕಿರ್ತಕ್ಕಂಥ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಬ್ಲಾಕ್ ಅಧ್ಯಕ್ಷರುಗಳು, ಎಲ್ಲ ನಮ್ಮ ಹಿರಿಯ ಮುಖಂಡರುಗಳು, ಎಲ್ಲ ಕಿರಿಯ ಮುಖಂಡರುಗಳು, ಗ್ರಾಮ ಪಂಚಾಯತಿ ಮಟ್ಟದ ಮುಖಂಡರು ಇರ್ಬೋದು, ಹೋಬಳಿ ಮಟ್ಟದ ಮುಖಂಡರು ಇರ್ಬೋದು, ತಾಲೂಕಿನ ಮಟ್ಟದ ನಗರ ಭಾಗದಲ್ಲಿರ್ತಕ್ಕಂಥ ನಮ್ಮ ಕಾಂಗ್ರೆಸ್ ಮುಖಂಡರು ಇರ್ಬೋದು, ಎಲ್ಲರೂ ಸಹ ಶ್ರಮ ಹಾಕಿ ನಮ್ಮ ಪಕ್ಷದಲ್ಲಿ ನಿಂತಿದ್ದಂಥ ಅಭ್ಯರ್ಥಿಗಳನ್ನು ನಾವು ಗೆಲ್ಲಿಸ್ಕೊಂಡಿದ್ದೀವಿ. ಇವತ್ತು JDS BJP ಸಹ ಒಂದಾಗಿ ಸಹ ನಿಂತಿದ್ರು ಸಹ ಅವರು ಇಬ್ಬರು ಜೊತೆಯಾಗಿ ಹೊಂದಾಣಿಕೆ ಮಾಡಿ ನಿಂತಿದ್ರು ಸಹ ರೈತ ಬಾಂಧವರು ಕಾಂಗ್ರೆಸ್ ಪಕ್ಷದ ಮತವನ್ನು ಕೊಟ್ಟರೆ ಆ ಒಂದು ಸೊಸೈಟಿ ತಾಲೂಕು ಹೆಸರು ಮಾರುಕಟ್ಟೆ ಸೊಸೈಟಿ ಅಭಿವೃದ್ಧಿ ಆಗ್ತದೆ ಅನ್ನೋದನ್ನು ಮನಗೊಂಡಂಥ ಮತದಾರರು ಬಂಧುಗಳು ನಮ್ಮ ಅಭ್ಯರ್ಥಿಗಳನ್ನು ಹೆಚ್ಚು ಜನನ ಗೆಲ್ಲಿಸಿದ್ದಾರೆ. ಅದಕ್ಕೆ ಕಾರಣ 2013ರ ಚುನಾವಣೆಯಲ್ಲಿ ತಾಲೂಕಿನ ಮಹಾಜನತೆಯ ಎಲ್ಲರ ಮುಖಂಡರುಗಳ ಆಶೀರ್ವಾದದ ಚುನಾಯಿತನಾದ ಮೇಲೆ ಈ ಒಂದು ತಾಲೂಕು ವ್ಯವಸಾಯ ಉತ್ಪನ್ನ ಮಾರುಕಟ್ಟೆಗೆ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು, ಕೊಡುಗೆಗಳನ್ನು ನಮ್ಮ ಕಾಂಗ್ರೆಸ್ ಸರ್ಕಾರದಿಂದ ನಾವು ಕೊಟ್ಟಿದ್ದೀವಿ. ಈಗ ಉದಾಹರಣೆಗೆ ಹಿಂದೆ ಇಲ್ಲಿ ಅಧ್ಯಕ್ಷರನ್ನ ಆಳದಂಥ, ಅಧಿಕಾರ ಮಾಡಿದಂಥ ಪಕ್ಷಗಳು ಇವತ್ತು ಸುಮಾರು ನಾವು ಎಷ್ಟು ಬೇರೆ ಜಾಗದ
2 ಎಕರೆ.
80ಕ್ಕೆ 200 ಅಡಿಗಳ ಜಾಗವನ್ನು ಕೊಟ್ಟು ಖಾತೆನ ಸಹ ಮಾಡಿಕೊಟ್ಟು, ಏನು ನಮ್ಮಲ್ಲಿ ಇದ್ದಂಥ ಗೋವಿಂದರಾಜರು ಇರ್ಬೋದು, ಸಿದ್ದರಾಮಣ್ಣ ಇರ್ಬೋದು, ವೆಂಕಟೇಶ್ ಇರ್ಬೋದು, ಎಲ್ಲ ನಿರ್ದೇಶಕರು ಸೇರಿ ಕಟ್ಟಡವನ್ನು ಕಟ್ಟಿ ಸುಮಾರು 1.5ರಿಂದ 2 ಲಕ್ಷ ರೂಪಾಯಿ ಪ್ರತಿ ತಿಂಗಳು ಬಾಡಿಗೆ ರೀತಿಯಲ್ಲಿ ಮಾಡಿದ್ದಾರೆ. ಏನು ನಾವು ಅನ್ನಭಾಗ್ಯ ಕಾರ್ಯಕ್ರಮದಲ್ಲಿ ಹಸಿವು ಮುಕ್ತ ಕರ್ನಾಟಕವನ್ನು ಮಾಡಲಿಕ್ಕೆ ಹೊರಟಂಥ ನಮ್ಮ ಕಾಂಗ್ರೆಸ್ಸಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು, ನುಡಿದಂತೆ ನಡೆದ ಸಿದ್ದರಾಮಯ್ಯನವರು ಅನ್ನಭಾಗ್ಯ ಕಾರ್ಯಕ್ರಮದಲ್ಲಿ ಲೋಡ್ಗಟ್ಟಲೆ ಇಲ್ಲಿಗೆ ಟ್ರಾನ್ಸ್ಪೋರ್ಟ್ ಬರ್ತದೆ. ಆ ಗಾಡಿ ಬಂದರೆ ಹಿಂದಕ್ಕೂ ಮುಂದಕ್ಕೂ ಜಗ್ಗಾಡೋದು ತಿಳಿತಿರಲ್ಲ. 3 ಅಡಿ 4 ಅಡಿ ಗುಂಡಿ ಇತ್ತು ಒಳಗಡೆ ಕಾಂಪೌಂಡಲ್ಲಿ. ಅದಕ್ಕೂ ಸಹ ಯುರೋಪ್ ಮಹಿಳೆ ಅವರ ಅನುದಾನ, ನನ್ನ ಅನುದಾನದ ಸುಮಾರು 15ರಿಂದ 18 ಲಕ್ಷ ರೂಪಾಯಿ ಕೊಟ್ಟು ಸುಸಜ್ಜಿತವಾದಂಥ ಗಾಡಿಗಳು ಓಡಲಿಕ್ಕೆ ಕಾಂಕ್ರೀಟನ್ನು ಸಹ ಮಾಡಿಕೊಟ್ರು.
ಪಾರ್ಕಿಂಗ್.
ಇದು ನಮ್ಮ ಕಾಂಗ್ರೆಸ್ಸಿನ ಬದ್ಧತೆ, ನಮ್ಮ ಬದ್ಧತೆ. ಜನರು ನಮಗೆ ಕೊಟ್ಟಂಥ ಆಶೀರ್ವಾದ, ಆ ಶಕ್ತಿನ ನಾವು ನಮ್ಮ ರೈತರಿಗಿರ್ಬೇಕು, ತಾಲೂಕಿನ ಜನರಿಗಿರ್ಬೋದು, ಅದನ್ನು ನಾವು ಉಪಯೋಗಿಸಿರೋದಕ್ಕೋಸ್ಕರ ಇದರಲ್ಲಿ ಜನ ನಮ್ಮ ಕಡೆ ಮುಖ ಮಾಡಿದ್ದಾರೆ ಎಲ್ಲ ಕಡೆಯೂ. ಇನ್ನೂ ನಮ್ಮ 3-4 ಸೀಟ್ ಬರಬೇಕಾಯಿತು. ಕಾರಣಾಂತರದಿಂದ ಸಮಯದ ಭಾಳ ಅರ್ಜೆಂಟಾಗಿ ಎಲೆಕ್ಷನ್ ಡಿಕ್ಲೇರ್ ಆದ್ದರಿಂದ ನಾವು ಮತದಾರರನ್ನು ಭೇಟಿ ಮಾಡಲಿಕ್ಕಾಗಲ್ಲ. ನಮ್ಮ ಅಭ್ಯರ್ಥಿಗಳು ಅದರಲ್ಲಿ ಕೆಲವು ಪರಾಭವಗೊಂಡಿದ್ದಾರೆ. ಅವ್ರಿಗೂ ಮುಂದಿನ ದಿನಗಳಲ್ಲಿ ನಮ್ಮ ಮುಖಂಡರು ನಾವು ಸೇರಿ ಎಲ್ಲಾದ್ರೂ ಗುರುಸಂತ ಕೆಲಸವನ್ನು ನಾವು ಮುಂದಿನ ದಿನಗಳಲ್ಲಿ ಮಾಡ್ತೀವಿ, ನಮ್ಮ ಪಕ್ಷ ಇದೆ, ಮಾಡ್ತೀವಿ ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ. ಇವತ್ತು ಅಧ್ಯಕ್ಷರಾದಂಥ ಸಿದ್ದರಾಮಯ್ಯ ಮತ್ತು ಉಪಾಧ್ಯಕ್ಷರಾದಂಥ ಜಗನ್ನಾಥ್ ಅವರು
ಜಗನ್ನಾಥ್.
ಎಲ್ಲ ಡೈರೆಕ್ಟ್.
ಈ ಒಂದು ಪಕ್ಷಾತೀತವಾಗಿ ಈ ಸಂಸ್ಥೆಯನ್ನು ತಾವು ನಡೆಸ್ಕೊಂಡು ಹೋಗಬೇಕು. ಯಾವುದೇ ಈ ಸಂಸ್ಥೆ ಒಳಗಡೆ ರಾಜಕೀಯವನ್ನು ತಾವು ಮಾಡಬೇಡಿ. ಅದನ್ನು ನಾವು ನಮ್ಮ ಪಕ್ಷದಲ್ಲಿ ಗೆದ್ದಿರೋರು ಎಲ್ಲರೂ ಸಹ ಮುಂದಿನ ದಿನಗಳಲ್ಲಿ ಅಧ್ಯಕ್ಷರು ಆಗಕ್ಕೆ ಅವಕಾಶ ಇದೆ, ಕೆಲವರಿಗೆ ಉಪಾಧ್ಯಕ್ಷ ಆಗಲಿಕ್ಕೆ ಅವಕಾಶ ಇದೆ.
15.
ಎಲ್ರಿಗೂ ಅವಕಾಶ ನೋಡ್ತಕ್ಕಂಥ ಕೆಲಸವನ್ನು ನಾವು ನಮ್ಮ ಮುಖಂಡರುಗಳು ನಮ್ಮ ಪಕ್ಷದ ವತಿಯಿಂದ ನಾವು ಮಾಡ್ತೀವಿ ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ. ಅವಿರೋಧವಾಗಿ ಇವತ್ತು ಚುನಾವಣೆ ಆಗಿರೋದ್ರಿಂದ ಪರ ವಿರೋಧ ಇದ್ದರೂ ಸಹ ಇವತ್ತು ಪಕ್ಷಾತೀತವಾಗಿ ಸಂಸ್ಥೆ ಉಳಿಲಿ ಅಂತೇಳಿ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೂ ಸಹ ನಾನು ತಾಲೂಕಿನ ಪರವಾಗಿ ಈ ಒಂದು ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೀನಿ.